Smart Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೇ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ, ಗ್ರೂಪ್ಗಳಿಗೆ ಶೇರ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ, ಬೆಪಿ ಕೊಲಂಬೋ ಮಿಷನ್ ಯಾವ ಗ್ರಹಕ್ಕೆ ಸಂಬಂಧಿಸಿದೆ? Bepi Colombo mission is related to which planet? ಉತ್ತರ ಆಪ್ಷನ್ ಎರಡು, ಬುಧ ಗ್ರಹಕ್ಕೆ ಸಂಬಂಧಿಸಿದೆ. ಬೆಪಿ ಕೊಲಂಬೋ ಮಿಷನ್ ಎಂಬುದು ಇ ಎಸ್ ಎ ಮತ್ತು ಜಾಕ್ಸಾ ನಡುವಿನ ಸಹಯೋಗವಾಗಿದ್ದು, ಈ ಎರಡು ಬಾಹ್ಯಾಕಾಶ ನೌಕೆಗಳೊಂದಿಗೆ ಬುಧ ಗ್ರಹದ ಕಾಂತೀಯ ಕ್ಷೇತ್ರ ಸಂಯೋಜನೆ ಮತ್ತು ಭೂವಿಜ್ಞಾನವನ್ನು ಅಧ್ಯಯನ ಮಾಡುವ ಗುರಿಯನ್ನ ಈ ಮಿಷನ್ ಹೊಂದಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭಿಸಲಾಗಿರುವಂತಹ ಈ ಮಿಷನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬುಧ ಗ್ರಹವನ್ನು ತಲುಪಲು ಯೋಜಿಸಲಾಗಿದೆ. ಇತ್ತೀಚೆಗೆ ಇದು ಶುಕ್ರ ಗ್ರಹಕ್ಕೆ ಒಂದು ಕ್ಷಣಿಕ ಭೇಟಿನ ನೀಡಿ ಅದರ ವಾತಾವರಣದ ಅನಿಲ ತೆಗೆಯುವಿಕೆಯ ಬಗ್ಗೆ ಆಶ್ಚರ್ಯಕರ ನೋಟಗಳನ್ನು ನೀಡಿದೆ. ಬೆಪಿ ಕೊಲಂಬೋ ಎಂಬುದು ಇಟಾಲಿಯನ್ ಗಣಿತಶಾಸ್ತ್ರಜ್ಞ ಗೈಸೆಪ್ಪೆ ಬೆಪ್ಪಿ ಕೊಲಂಬೋ ಅವರನ್ನು ಗೌರವಿಸುತ್ತದೆ. ಇದು ಬುಧವನ್ನು ಪರಿಭ್ರಮಿಸುವ ಎರಡನೇ ಕಾರ್ಯಾಚರಣೆಯನ್ನ ಗುರುತಿಸುತ್ತದೆ. ಮುಂದಿನ ಪ್ರಶ್ನೆ, ಭಾರತ ಉಜ್ಬೇಕಿಸ್ತಾನ್ ದ್ವೈವಾರ್ಷಿಕ ಮಿಲಿಟರಿ ತರಬೇತಿ ವ್ಯಾಯಾಮವಾಗಿರುವಂತಹ ಡಸ್ಟ್ಲಿಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಎಲ್ಲಿ ಆಯೋಜನೆ ಮಾಡಲಾಗಿದೆ? Where was the India Uzbekistan biennial military training exercise Dustlik two thousand twenty four being held? ಉತ್ತರ ಆಪ್ಷನ್ ಎರಡು, ಟರ್ಮೇಜ್ನಲ್ಲಿ. ಭಾರತೀಯ ಸೇನೆ ಮತ್ತು ಉಜ್ಬೇಕಿಸ್ತಾನ್ ಸೇನೆಗಳ ನಡುವೆ ದ್ವೈವಾರ್ಷಿಕ ತರಬೇತಿ ವ್ಯಾಯಾಮ ಡಸ್ಟ್ಲಿಕ್ನ ಐದನೇ ಆವೃತ್ತಿ ಏಪ್ರಿಲ್ ಹದಿನೈದರಂದು ಉಜ್ಬೇಕಿಸ್ತಾನದ ಟರ್ಮೇಜ್ನಲ್ಲಿ ಪ್ರಾರಂಭವಾಗಿದೆ. ಏಪ್ರಿಲ್ ಇಪ್ಪತ್ತೆಂಟರವರೆಗೆ ಹದಿನಾಲ್ಕು ದಿನಗಳ ಕಾಲ ನಡೆಯುವಂತಹ ಇದು ಎರಡೂ ರಾಷ್ಟ್ರಗಳ ನಡುವಿನ ಸಹಕಾರ ಮತ್ತು ಭವಿಷ್ಯದ ಮಿಲಿಟರಿ ಸಂಬಂಧಗಳನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಅಂಚೆ ಮೂಲಕ ಪಡೆಯಬಹುದಾಗಿದೆ. ಖಾವ್ಡಾ ನವೀಕರಿಸಬಹುದಾದ ಎನರ್ಜಿ ಪಾರ್ಕ್ ಯಾವ ರಾಜ್ಯದಲ್ಲಿದೆ? Khavda Renewable Energy Park is located in which state?
ಉತ್ತರ ಆಪ್ಷನ್ ಮೂರು, ಗುಜರಾತ್ ರಾಜ್ಯದಲ್ಲಿದೆ. ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ ಅಥವಾ ಎ ಜಿ ಇ ಎಲ್ ಗುಜರಾತ್ನ ರನ್ ಆಫ್ ಕಚ್ನಲ್ಲಿರುವಂತಹ ಖಾವ್ಡಾ ನವೀಕರಿಸಬಹುದಾದ ಇಂಧನ ಉದ್ಯಾನದಲ್ಲಿ ಒಂದು ಸಾವಿರ ಮೆಗಾವ್ಯಾಟ್ ಸೌರಶಕ್ತಿಯನ್ನು ಕಾರ್ಯಗತಗೊಳಿಸಿದೆ. ಇದು ವಿಶ್ವದ ಅತಿದೊಡ್ಡ ಹೈಬ್ರಿಡ್ ನವೀಕರಿಸಬಹುದಾದ ಇಂಧನ ಪಾರ್ಕ್ ಆಗಿದ್ದು, ವಿಂಡ್ ಮಿಲ್ಗಳು ಮತ್ತು ಸೌರ ಫಲಕಗಳನ್ನು ಇದು ಒಳಗೊಂಡಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುವಂತಹ ನಿರೀಕ್ಷೆ ಇದೆ. ಇದು ಮೂವತ್ತು ಗಿಗಾವ್ಯಾಟ್ ಶುದ್ಧ ಶಕ್ತಿಯನ್ನು ಉತ್ಪಾದಿಸುವ ನಿರೀಕ್ಷೆ ಇದೆ. ಪಾಕಿಸ್ತಾನದ ಗಡಿಯ ಸಮೀಪದಲ್ಲಿರುವಂತಹ ಇದರ ಸುತ್ತ ಗಡಿ ಭದ್ರತಾ ಪಡೆಗಳು ಗಸ್ತು ತಿರುಗುತ್ತಾ ಇವೆ. ಪೇಸ್ ಎಂಬ ಉಪಗ್ರಹ ಯಾವ ಸಂಸ್ಥೆಗೆ ಸಂಬಂಧಿಸಿದೆ? Satellite PACE is associated with which organisation? ಉತ್ತರ ಆಪ್ಷನ್ ಒಂದು, ನಾಸಾ. ಇತ್ತೀಚೆಗೆ ಅಮೆರಿಕದ ನಾಸಾ ಸಂಸ್ಥೆಯು ಪೇಸ್ ಎಂಬ ಉಪಗ್ರಹವನ್ನ ಸ್ಪೇಸ್ ಎಕ್ಸ್ ಸಂಸ್ಥೆಯ ಫಾಲ್ಕನ್ ನೈನ್ ರಾಕೆಟ್ ಮೂಲಕ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಹವಾಮಾನ ಬದಲಾವಣೆಯ ಮಧ್ಯೆ ಸಾಗರ ಮತ್ತು ವಾತಾವರಣವನ್ನು ಅನ್ವೇಷಿಸುವಂತಹ ಗುರಿಯನ್ನ ಈ ಒಂದು ಪೇಸ್ ಉಪಗ್ರಹ ಹೊಂದಿದೆ. ಇತ್ತೀಚೆಗೆ ಈ ಉಪಗ್ರಹವು ಸನ್ ಸಿನ್ಕ್ರೋನಸ್ ಕಕ್ಷೆಗೆ ತಲುಪಿದ್ದು, ಈಗ ಉತ್ತಮ ಗುಣಮಟ್ಟದ ಭೂಮಿಯ ವೀಕ್ಷಣೆ ಡೇಟಾವನ್ನ ಸಾರ್ವಜನಿಕವಾಗಿ ಹಂಚಿಕೊಳ್ತಾ ಇದೆ. ಕೆಳಗಿನವುಗಳಲ್ಲಿ ಗುತ್ತಿ ಕೋಯಾಸ್ ಎಂದು ಯಾವ ಬುಡಕಟ್ಟು ಜನಾಂಗಕ್ಕೆ ಕರೆಯಲಾಗುತ್ತದೆ? Which of the following tribes are called as Gutti Koyas? ಉತ್ತರ ಆಪ್ಷನ್ ಒಂದು, ಮುರಿಯಾ ಬುಡಕಟ್ಟು. ಪ್ರಾಥಮಿಕವಾಗಿ ತೆಲಂಗಾಣ, ಆಂಧ್ರ ಪ್ರದೇಶ, ಛತ್ತೀಸ್ಗಢ ಮತ್ತು ಒಡಿಶಾದಲ್ಲಿ ನೆಲೆಸಿರುವಂತಹ ಗುತ್ತಿ ಕೋಯಾಸ್ ಎಂದು ಕರೆಯಲ್ಪಡುವಂತಹ ಮುರಿಯಾ ಬುಡಕಟ್ಟು ಜನಾಂಗದವರು ಪ್ರಾಥಮಿಕ ಶಿಕ್ಷಣ, ಸುರಕ್ಷಿತ ಕುಡಿಯುವ ನೀರು ಮತ್ತು ಸಾಮಾಜಿಕ ಕಲ್ಯಾಣ ಸೌಲಭ್ಯಗಳ ಕೊರತೆ ಸೇರಿದಂತೆ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಸ್ಥಳಾಂತರದ ಅಪಾಯದಲ್ಲಿದ್ದು ಕೋಯಾ ಭಾಷೆಯನ್ನು ಮಾತನಾಡುವಂತಹ ಇವರು ಯುವ ಶಿಕ್ಷಣ, ಘೋಟುಲ್ನಂತಹ ವಿಶಿಷ್ಟ ಸಾಂಸ್ಕೃತಿಕ ಅಭ್ಯಾಸವಾದ ಆನಿಮಿಸಂ ಅನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ದಿನವನ್ನ ಯಾವಾಗ ಗುರುತಿಸಲಾಗುತ್ತದೆ? When is the Jallianwala Bagh massacre day observed? ಉತ್ತರ ಆಪ್ಷನ್ ಮೂರು, ಏಪ್ರಿಲ್ ಹದಿಮೂರರಂದು. ಹದಿಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಬೈಸಾಖಿ ದಿನದಂದು ಅಮೃತಸರದ ಜಲಿಯನ್ ವಾಲಾಬಾಗ್ನಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರದಷ್ಟು ನಿರಾಯುಧ ಜನ ಸಮೂಹವು ತಮ್ಮ ನಾಯಕರಾದ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲಿವ್ ಅವರ ಬಂಧನವನ್ನು ವಿರೋಧಿಸಿ ಹಾಗೂ ರೌಲಟ್ ಕಾಯಿಲೆಗಳ ವಿರುದ್ಧ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿತು. ಅಮೃತಸರದ military commander Brigadier General Reginald Dyer ಈ ಶಾಂತಿಯುತ ಗುಂಪನ್ನು ಚದುರಿಸಲು ತನ್ನ ಸೈನಿಕರಿಗೆ ಜನರ ಗುಂಪಿನತ್ತ ಗುಂಡು ಹಾರಿಸುವಂತೆ ಆದೇಶ ಮಾಡಿದ.
ಎಲ್ಲ ನಿರ್ಗಮನದ ಹಾದಿಗಳು ಮುಚ್ಚಿದ್ದರಿಂದ ಅನೇಕ ಜನರು ಗುಂಡಿನ ದಾಳಿಗೆ ಸಿಲುಕಿ ಸಾವಿಗೀಡಾಗ್ತಾರೆ. ಈ ಹತ್ಯಾಕಾಂಡ ನಡೆದಾಗ ಲಾರ್ಡ್ ಚಮ್ಸ್ಫರ್ಡ್ ಭಾರತದ ವೈಸರಾಯ್ ಆಗಿದ್ದ. ಕರ್ನಾಟಕದ ವಿದುರಾಶ್ವತ್ಥ ಗ್ರಾಮವನ್ನ ದಕ್ಷಿಣದ ಜಲಿಯನ್ ವಾಲಾಬಾಗ್ ಅಂತ ಕರೆಯಲಾಗುತ್ತದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಧಾನಿ ಮೋದಿ ಅವರು ಅಮೃತಸರದಲ್ಲಿ ನವೀಕರಿಸಿದಂತಹ ಜಲಿಯನ್ ವಾಲಾಬಾಗ್ ಸ್ಮಾರಕ ಕಟ್ಟಡವನ್ನ ರಾಷ್ಟ್ರಕ್ಕೆ ಸಮ ಸಮರ್ಪಣೆ ಮಾಡಿದ್ದಾರೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಪ್ರತೀಕಾರವಾಗಿ ಅಂದಿನ ಪಂಜಾಬ್ನ ಲೆಫ್ಟಿನೆಂಟ್ ಗವರ್ನರ್ ಆಗಿದ್ದಂತಹ ಮೈಕೆಲ್ ಓ ಡಯರ್ ಹತ್ಯೆಗೆ ಉಧಮ್ ಸಿಂಗ್ ಹೆಸರುವಾಸಿಯಾಗಿದ್ದಾರೆ. ಇತ್ತೀಚೆಗೆ ಕ್ವೇಜಿಯೋ ಟೂ ರಿಲೇ ಎಂಬ ಉಪಗ್ರಹವನ್ನ ಯಾವ ದೇಶ ಉಡಾವಣೆ ಮಾಡಿದೆ? Which country has launched a satellite named Queqiao two Relay recently? ಉತ್ತರ ಆಪ್ಷನ್ ಎರಡು, ಚೀನಾ ದೇಶ. China National Space Administration C N S A Queqiao ಅಥವಾ ಕ್ವೇಕ್ವಿಯೋ ಎಂಬ ಉಪಗ್ರಹದ ಉಡಾವಣೆಯು ಸಂಪೂರ್ಣ ಯಶಸ್ಸಾಗಿದೆ ಅಂತ ಘೋಷಣೆ ಮಾಡಿದೆ. ಕ್ವೇಜಿಯೋ ಅಥವಾ ಕ್ವೇಕ್ವಿಯೋ ಅಥವಾ ಮ್ಯಾಗ್ ಪಿ ಬ್ರಿಡ್ಜ್ ಟು ಉಪಗ್ರಹವು ಒಂದು ಸಾವಿರದ ಎರಡುನೂರು ಕೆಜಿ ಭಾರದೊಂದಿಗೆ ನಾಲ್ಕು ಪಾಯಿಂಟ್ ಎರಡು ಮೀಟರ್ ಪ್ಯಾರಾಬೋಲಿಕ್ ಆಂಟೆನಾವನ್ನು ಹೊಂದಿದೆ. ಇದು ಎರಡು ಸಾವಿರದ ಮೂವತ್ತರವರೆಗೆ ಭೂಮಿ ಮತ್ತು ಚಂದ್ರನ ಶೋಧಕಗಳ ನಡುವೆ ಸಂವಹನವನ್ನು ಸುಗಮಗೊಳಿಸಲಿದೆ. ಚಾಂಗ್ ಇ ಸಿಕ್ಸ್, ಸೆವೆನ್ ಮತ್ತು ಏಟ್ ಮಿಷನ್ಗಳನ್ನು ಬೆಂಬಲಿಸುವಂತಹ ಇದು E U C, G E N A, L O V E X ಸೇರಿದಂತೆ ವಿಜ್ಞಾನ ಪೇಲೋಡ್ಗಳನ್ನು ಒಳಗೊಂಡಿದೆ. ಟಿಯಾಂಡು ಒನ್ ಮತ್ತು ಟಿಯಾಂಡು ಟೂ ಎಂಬ ಎರಡು ಕ್ಯೂಬ್ ಸ್ಯಾಟ್ಗಳು ನ್ಯಾವಿಗೇಷನ್ ಮತ್ತು ಕಮ್ಯುನಿಕೇಷನ್ ತಂತ್ರಜ್ಞಾನದೊಂದಿಗೆ ಚಂದ್ರನ ಕಕ್ಷೆಯನ್ನು ಸುತ್ತುತ್ತವೆ. ಮಾರಣಾಂತಿಕ ಹೃದಯದ ಲಯವನ್ನು ಊಹಿಸುವಂತಹ ಎ ಐ ಟೂಲ್ ಹೆಸರೇನು? What is the name of the A I tool that predicts fatal heart rhythms? ಉತ್ತರ ಆಪ್ಷನ್ ಒಂದು, V A ResNet fifty. Doctor Joseph Barker ಮತ್ತು ಪ್ರೊಫೆಸರ್ ಆಂಡ್ರೆ ಎನ್ಜಿ ನೇತೃತ್ವದಲ್ಲಿ ಲೀಸೆಸ್ಟರ್ನಲ್ಲಿ ನಡೆಸಿರುವಂತಹ ಅಧ್ಯಯನವು ಮಾರಣಾಂತಿಕ ಹೃದಯದ ಕಾಯಿಲೆಯಾಗಿರುವಂತಹ ವೆಂಟ್ರಿಕ್ಯುಲರ್ ಆರ್ಹೆತ್ಮಿಯಾ ಅಥವಾ ವಿ ಎ ಅನ್ನ ಪತ್ತೆ ಹಚ್ಚಲು V A ರೆನ್ಸೆಟ್ sorry V A ResNet fifty A I tool ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಎರಡುನೂರ ಎಪ್ಪತ್ತು ವಯಸ್ಕರ ಇ ಸಿ ಜಿಗಳನ್ನು ವಿಶ್ಲೇಷಿಸುವ ಮೂಲಕ ವಿ ಎ ಏಟಿ ಪರ್ಸೆಂಟ್ ಸಮಯವನ್ನು ನಿಖರವಾಗಿ ಗುರುತಿಸಿದೆ ಅಂತ ತಿಳಿಸಿದೆ. ಯುರೋಪಿಯನ್ ಹಾರ್ಟ್ ಜರ್ನಲ್ ಡಿಜಿಟಲ್ ಹೆಲ್ತ್ನಲ್ಲಿ ಪ್ರಕಟವಾಗಿರುವಂತಹ ಈ ಅಧ್ಯಯನವು ನಿರ್ಣಾಯಕ ಹೃದಯದ ಸ್ಥಿತಿಗಳನ್ನು ಪತ್ತೆ ಹಚ್ಚುವಲ್ಲಿ ಎ ಐ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಸಾಮರ್ಥ್ಯವನ್ನು ಎತ್ತಿ ತೋರಿಸುತ್ತದೆ. ವೆಂಟ್ರಿಕ್ಯುಲರ್ ಆರ್ಹೆತ್ಮಿಯಾ ಕಾಯಿಲೆ ಚಿಕಿತ್ಸೆ ನೀಡದಿದ್ದರೆ ತಕ್ಷಣವೇ ಸಾವಿಗೆ ಕಾರಣವಾಗಬಹುದಾಗಿದೆ. ಬ್ಲೂ ಒರಿಜಿನ್ ಏರೋಸ್ಪೇಸ್ ಕಂಪನಿಯ ಸ್ಥಾಪಕರು ಯಾರು? Who is the founder of Blue Origin Aerospace company?
ಉತ್ತರ ಆಪ್ಷನ್ ಒಂದು ಜೆಫ್ ಬೆಜೋಸ್. ಇತ್ತೀಚೆಗೆ ಅಮೆಜಾನ್ ಕಂಪನಿಯ ಸಂಸ್ಥಾಪಕ ಜೆಫ್ ಬೆಜೋಸ್ ಆರಂಭಿಸಿರುವಂತಹ Blue Origin N S twenty five ಪ್ರವಾಸೋದ್ಯಮ ಮಿಷನ್ನಲ್ಲಿ ಇದೇ ಮೊದಲ ಬಾರಿ ಭಾರತೀಯ ಪ್ರವಾಸಿಯೊಬ್ಬರಾಗಿರುವಂತಹ ಆಂಧ್ರ ಪ್ರದೇಶದ ವಿಜಯವಾಡ ಮೂಲದ ಪೈಲಟ್ ಹಾಗೂ ಉದ್ಯಮಿಯಾಗಿರುವಂತಹ ಗೋಪಿ ತೋಟಕುರ ತೆರಳಲು ಸಜ್ಜಾಗಿದ್ದಾರೆ. ಗೋಪಿ ತೋಟಪುರ ಅವರು ಬಾಹ್ಯಾಕಾಶ ಶಕ್ತಿ ಪ್ರವಾಸಕ್ಕೆ ತೆರಳುತ್ತಿರುವಂತಹ ಮೊದಲ ಭಾರತೀಯನೆಂಬ ಖ್ಯಾತಿ ಪಡೆಯಲಿದ್ದಾರೆ. ಆದರೆ ಇವರು ಬಾಹ್ಯಾಕಾಶಕ್ಕೆ ತೆರಳಿರುವಂತಹ ಐದನೇ ಭಾರತೀಯ ಮೂಲದ ವ್ಯಕ್ತಿ ಆಗಲಿದ್ದಾರೆ. ಈ ಹಿಂದೆ ಭಾರತೀಯ ಮೂಲದ ವಾಯುಪಡೆಯ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಾಹ್ಯಾಕಾಶಯಾನ ಕೈಗೊಂಡಿದ್ದರು. ನಂತರ ನಾಸಾ ವಿಜ್ಞಾನಿಗಳಾಗಿರುವಂತಹ ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್ ಹಾಗೂ ರಾಜಾಚಾರಿ ಶಿರೀಷಾ ಬಾಂಡ್ಲಾ ಅವರು ಬಾಹ್ಯಾಕಾಶಕ್ಕೆ ತೆರಳಿದ್ದರು. ಬ್ಲೂ ಒರಿಜಿನ್ ಎಂಬುದು ಅಮೆರಿಕನ್ ಏರೋಸ್ಪೇಸ್ ಕಂಪನಿಯಾಗಿದ್ದು, ಎರಡು ಸಾವಿರನೇ ವರ್ಷದಲ್ಲಿ ಅಮೆಜಾನ್ ಕಂಪನಿಯ ಸಂಸ್ಥಾಪಕ ಜೆಫ್ ಬೆಜೋಸ್ ಸ್ಥಾಪನೆ ಮಾಡಿದ್ದಾರೆ. ಸ್ಮಾರ್ಟ್ ಸರ್ಕಲ್ನ ಒಂಬತ್ತು ತಿಂಗಳ ಓಕೆ ಈ ಒಂದು ಆಫರ್ ನೋಡೋಕ್ಕಿಂತ ಮುಂಚೆ ಒನ್ ಲೈನ್ ಕನ್ನಡ ಅಫೇರ್ಸ್ಗಳು ಮುಗಿಸ್ ಮುಗಿಸ್ಕೊಂಬಿಡೋಣ. ವಿಶ್ವದ ಅತಿ ದೊಡ್ಡ ಡಿಜಿಟಲ್ ಕ್ಯಾಮ್ರಾನ ಯಾವ ದೇಶದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ? ಅಮೆರಿಕದಲ್ಲಿ. ಈ ಕ್ಯಾಮ್ರಾದ ಹೆಸರೇನೆಂದರೆ Legacy Survey of Space and Time. ರಾಷ್ಟ್ರೀಯ ನ್ಯಾಯಾಂಗ ಅಕಾಡೆಮಿ ಅಥವಾ ಎನ್ ಜೆ ಎನ ನೂತನ ನಿರ್ದೇಶಕರಾಗಿ ಯಾರು ನೇಮಕೊಂಡಿದ್ದಾರೆ? ನ್ಯಾಯಮೂರ್ತಿ ಅನಿರುದ್ಧ್ ಬೋಸ್. ವಿಶ್ವ ಕಲಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಏಪ್ರಿಲ್ ಹದಿನೈದರಂದು. ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಂದ್ಯಾವಳಿಯು ಯಾವ ನಗರದಲ್ಲಿ ನಡೆಯಲಿದೆ? ಕಿರ್ಗಿಸ್ತಾನ್ನ ಬಿಷ್ಕೆಕ್ನಲ್ಲಿ. ಆಮೇಲೆ ಸ್ಮಾರ್ಟ್ ಸರ್ಕಲ್ನ ಎರಡ್ ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಒಟ್ಟು ಒಂಬತ್ತು ತಿಂಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಕೇವಲ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ನಿಮಗೆ ಲಭಿಸ್ತಾ ಇದೆ. ಕಾಂಬೋ ಆಫರ್ ಅಂತ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಈ ನಂಬರ್ಗೆ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿದವರಿಗೆ ಈ ಒಂದು ಮ್ಯಾಗಝಿನ್ಗಳನ್ನು ಈ ಒಂದು ಆಫರ್ನಲ್ಲಿ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಆಮೇಲೆ ನಿನ್ನೆ ಒಂದು ವಿಡಿಯೋದಲ್ಲಿ ಕೇಳಿರುವಂತಹ ಪ್ರಶ್ನೆಗಳ ಉತ್ತರಗಳು. ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಏಪ್ರಿಲ್ ಹದಿನಾಲ್ಕರಂದು. Man portable anti tank guided missile ಅಥವಾ M P A T G M weapon system ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂದರೆ ಡಿ ಆರ್ ಡಿ ಒ. ನಿಮಗಾಗಿ ಪ್ರಶ್ನೆಗಳು. ಖಾವ್ಡಾ ನವೀಕರಿಸಬಹುದಾದ ಎನರ್ಜಿ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಪೇಸ್ ಎಂಬ ಉಪಗ್ರಹ ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಎರಡು ಪ್ರಶ್ನೆಗಳಿಗೆ ಸರಿಯಾಗಿರುವಂತಹ ಆನ್ಸರ್ಗಳನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ನೋಡೋಣ ಎಷ್ಟು ಜನ ಆಕ್ಟಿವ್ ಆಗಿ ನಿಮ್ಮ ಉತ್ತರಗಳನ್ನು ಕಾಮೆಂಟ್ ಮೂಲಕ ಫಟಾಫಟ್ ಅಂತ ಕೊಡ್ತೀರಂತ. ಆಮೇಲೆ ರಾಜ್ಯಾದ್ಯಂತ ನಮ್ಮ ಸ್ಮಾರ್ಟ್ ಹೆಡ್ ಸರ್ಕಲ್ ಮ್ಯಾಗಝಿನ್ಗಳು ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಬುಕ್ ಸ್ಟೋರ್ಗಳ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿರುವಂತಹ ಓಕೆ ವಿಜಯನಗರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವಂತಹ ರಾಘವೇಂದ್ರ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ. ಹಲವಾರು ಜನ ಬೆಂಗಳೂರಿನಿಂದ ಕೇಳ್ತಾ ಇರ್ತೀರಿ. ವಿಜಯನಗರದಲ್ಲಿ ವಿಜಯನಗರದಲ್ಲಿ ರಾಘವೇಂದ್ರ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ ತೆಗೆದುಕೊಳ್ಳಿ. ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರ್, ಮಂಗಳೂರಿನಲ್ಲಿ new K S R T C bus stand, ಆಮೇಲೆ ಮೈಸೂರಿನಲ್ಲಿ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್, ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ಓಕೆ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಯಾರಾದರೂ ಜಾಯಿನ್ ಆಗಿಲ್ಲ ಅಂದರೆ ಈ ನಂಬರ್ಗೆ ಟೆಲಿಗ್ರಾಮಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಅವರಿಗೆ ಟೆಲಿಗ್ರಾಮ್ ಲಿಂಕನ್ನು ಕಳಿಸಲಾಗುವುದು. ಅಲ್ಲಿಂದ ನಮ್ಮ ಗ್ರೂಪ್ಗಳಿಗೆ, ಚಾನಲ್ಗಳಿಗೆ ಉಚಿತವಾಗಿ ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.